ಏನೋ ಸಾವುಕಾರನಿ.
ಅಂದ್ರ ನನ್ನ ಮಾತಿನ ಅರ್ಥ ಹಂಗ ಚಲೋ ಚಲೋ ಕಲಾವಿದರನ್ನ ಕರೆಸಿ ಅವ್ರ ಕಲಾ ನೋಡ್ರಿ.
ಹಾ, ಹಂಗೇಳ.
ಹಾ,
ಕರೆಸಿರಿ ನೋಡ್ರಿ ಅವ್ರನ್ನ.
ಹಾ, ಕರೆಸಿರಿ ಎಲ್ರದು ನೋಡ್ರಿ.
ಹಾ.
ಏನ ಹೆಂಗ ಆಗ್ಬಿಟ್ಟೈತೆ ಅಂದ್ರ ಕತಿಗಳು ಹೆಂಗಾಗ್ಯಾವಂದ್ರ, ಈಗ ಟ್ರೆಂಡಿಂಗ್ ಸ್ಟಾರ್ ನೀ ಬಂದ್ಬಿಟ್ಟೆ ತಿಳ್ಕೊ, ಉಳ್ಕಾದವ್ರು ನಮ್ದು ಯಾರ್ದು ನೋಡಂಗಿಲ್ಲ.
ಅಲ್ಲ ಅಲ್ಲ, ನಾ ಅವ್ರದ್ದು ಹಾಡ ನೋಡ್ರಿ, ಕಾಮಿಡಿ ಕೇಳ್ರಿ ಅಂತೇಳಿ ಎಲ್ಲರದು ನೋಡಂದ್ರಿ ಏನಿದೆ?
ಅದ ಅಂದ್ರ ಕಲಾ, ಅವ್ರದ್ದೆಲ್ಲಾರ್ದು ಕಲಾ.
ಯಾರನ್ನ ನೋಡ್ತಿರಲ್ಲ ಗೊತ್ತಿಲ್ಲ, ಇವ್ರು ನೋಡ್ರಿ. ಹಾಡ ಹಾಡ ಚಲೋ ಆಡ್ತಾಳ ನಮ್ಮ ಕವಿತಾವ. ಗುಲ್ಬರ್ಗಿದ್ದ ಬಂದಾಳ, ಇನ್ನೊಬ್ಬಕ್ಕೆ ಬಂದಾಳ ಊರಿಗೆ ಮಿಕ್ಕಿದಕ್ಕೆ ಬಿಜಾಪುರ ಲಕ್ಷ್ಮ ಬರ್ತಾಳೆ ಈಗ. ಇವತ್ತಿಬ್ಬರದು ಹರಿದ 12 ಮನೆ ಮನೆಗೆ ಹೋಗ್ತೀನಿ.
ಏನ ಇಲ್ಲಿ ನಟ್ಟ ನಡೆದ್ರಕ್ಕೆ ಇನ್ನೊಂದು ಗೊಂಬೆ ಕೂತೈತಿ. ಹಾ, ಇರ್ಲಿ, ಆ ಗೊಂಬೆ ಬಗ್ಗೆನು ಹೇಳಿದ್ರೆ ನನಗ್ ಖುಷಿ ಆಗ್ತದ.
ಅವ್ರು ವೈನಿ ಅದ್ರ ಏನು ಮಾತಾಡಂಗಿಲ್ಲ.
ಇರ್ಲಿ ಅಣ್ಣ, ಅಣ್ಣ ನಂಜಿಕೆ ನಿನಗೆ ಅಟ್ಟಲ್ಲ, ನನಗೂ ಐತಿ.